Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಫ್ರೆಂಡ್ಸ್, ನಾನು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಮಾಡಿ ಇವಾಗ ಟಿಫನ್ ಮಾಡ್ಲತ್ತೀನಿ. ಟಿಫನ್ಗೆ ನಾನು ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ತಾ ಇದ್ದೆ. ಇವತ್ತು ಸಂಡೇ ಇತ್ತು. ನಾನು ಕೂಡ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ತಾ ಇದ್ದೆ. ಯಾಕಂದರೆ ಸಂಡೇ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಬಟ್ಟೆ ವಾಶ್ ಮಾಡೋದನ್ನು ತುಂಬ ಇತ್ತು, ಬಟ್ಟೆಗಳನ್ನು ತುಂಬ ಇದ್ದು, ಹಾಗಾಗಿ ಬೇಗ ಬೇಗ ಟಿಫನ್ ಮಾಡ್ತಾ ಇದ್ದೆ. ನಾನು ಅವಲಕ್ಕಿ ಮಾಡ್ಕೊಂಡೆ ಟಿಫನ್ಗೆ. ಟಿಫನ್ ರೆಡಿ ಮಾಡಿ ನಾವು ಮೂರು ಜನ ಟಿಫನ್ ಮುಗಿಸ್ಕೊಂಡ್ವಿ. ಫ್ರೆಂಡ್ಸ್, ಮತ್ತೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಸಂಡೇ ಮಧ್ಯಾಹ್ನ ಅಡುಗೆ ಮಾಡ್ಕೊಳಕ್ಕೆ ತಯಾರಿ ಮಾಡ್ಲತ್ತೀನಿ. ವೈಟ್ ರೈಸ್ ಮಾಡಿಟ್ಕೊಂಡಿನಿ. ಇದೇ ಒಗ್ಗರಣೆ ಹಾಕೊಂಡ್ರೆ ಐತಂತ ಮಾಡೀನಿ. ಮತ್ತು ಇದ್ರ ಜೋಡಿ ತಿಪ್ಪಿಕಾಯಿ ಇದ್ದು ತಿಪ್ಪಿಕಾಯಿ ಬಜ್ಜಿನೂ ಮಾಡ್ಕೊಂಡ್ರೆ ಐತಂತ ಹೇಳಿ ಮಾಡೀನಿ. ಇವಾಗ ಇದು ಒಗ್ಗರಣೆ ಹಾಕೊಳ್ಕ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾನಿವಾಗ ರೈಸ್ ಒಗ್ಗರಣೆ ಹಾಕ್ತಾ ಇದ್ದೀನಿ. ಅದಕ್ಕೇನೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಶೇಂಗಾ ಹಾಕಿ ಫ್ರೈ ಮಾಡಿಕೊಂಡೆ. ಹಾಗೆ ಇದಕ್ಕೇನೆ ಸ್ವಲ್ಪ ಕರಿಬೇವು ಸಹ ಆ್ಯಡ್ ಮಾಡಿ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಕಟ್ ಮಾಡಿಟ್ಟಿರುವ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕಾಗುತ್ತೆ, ಅದು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡಿಕೊಂಡೆ. ಹಾಗೆ ಇದಕ್ಕೇನೆ ಇವಾಗ ನಾನು ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ. ಕಟ್ ಮಾಡಿಟ್ಟಿರೋ ಟೊಮೆಟೊ ಸೇರಿಸ್ಬಿಟ್ಟು ಇದನ್ನೊಮ್ಮೆ ನೀಟಾಗಿ ಫ್ರೈ ಮಾಡಿಕೊಂಡು ಇದಕ್ಕೇನೆ ಸ್ವಲ್ಪ ಮಸಾಲ ಆ್ಯಡ್ ಮಾಡಿ ರೈಸ್ ರೆಡಿ ಇದೆ, ಅದನ್ನೇ ಇದಕ್ಕೆ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು, ಕೊತ್ತಂಬರಿ ಹಾಕಿದ್ರೆ ರೆಡಿ ಆಗ್ತದ್ರಿ ರೈಸು. ಫ್ರೆಂಡ್ಸ್, ಇವಾಗ ರೈಸ್ ಮಾಡಿದ್ದೀನಿ, ಅನ್ನ ಒಗ್ಗರಣೆ ಹಾಕಿದ್ದೀನಿ, ಚಿತ್ರಾನ್ನ ಮಾಡ್ಕೊಂಡಿನಿ. ಅದ್ರ ಜೋಡಿ ನಾನು ಇದು ತಿಪ್ಪಿಕಾಯಿ ಇತ್ತು, ತಿಪ್ಪಿಕಾಯಿ ಪಲ್ಯ ಮಾಡ್ಬೇಕಂತ ಹೇಳಿ ತಗೊಂಡಿದ್ದೀನಿ. ಎರಡು ಕಟ್ ಮಾಡೀನಿ, ಎರಡಿದ್ದು ನನ್ನ ಮಗಳು ಈ ತರ ಮುರಿದಿಟ್ಬಿಟ್ಟ, ನಾನು ನೋಡೇ ಇಲ್ಲ. ಇವಾಗ ಇದನ್ನು ಸಹ ಬಳಸ್ಕೊಂಡು ಮಾಡ್ಬಿಡ್ತೀನಿ, ಇಲ್ಕ ಖರಾಬ್ ಆತವ್ರಿ ಇವ್ ಇಟ್ರ. ನಾ ಮಳಿ ಬಂದ ಹೊರಗ್ ಬಟ್ಟಿ ತೆಗಿಲಕ್ ಹೋಗಿನ್ರಿ, ಅಕ್ಕಿ ಅಂತ್ರ ಈ ತರ ಕಟ್ ಮಾಡಿ ಇಟ್ಬಿಟ್ಟ, ಮುರಿದಾಡ್ರಿ ಕೈಲಿ ಅವೆಲ್ಲ. ತಿಪ್ಪಿಕಾಯಿ ಬಜ್ಜಿ ಮಾಡ್ಲಕ್ಕ ತಿಪ್ಪಿಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಬ್ಯಾಟರ್ ರೆಡಿ ಮಾಡ್ಕೊಂಡ್ರಿ. ಬ್ಯಾಟರ್ ರೆಡಿ ಮಾಡಿ ನಾನು ತಿಪ್ಪಿಕಾಯಿ ಬಜ್ಜಿ ಮಾಡ್ತೀನಿ. ಮಧ್ಯಾಹ್ನ ಊಟಕ್ಕ ಚಿತ್ರಾನ್ನ ಮತ್ತು ತಿಪ್ಪಿಕಾಯಿ ಬಜ್ಜಿ. ನನ್ನ ಹಸ್ಬೆಂಡ್ ಇನ್ನ ಮನ್ಕೊಂಡಾರಿ. ಇವಾಗ ಟೈಮ್ ಎರಡು ಎರಡು ಆಗ್ಯದ್ರಿ. ನಾನು ಮನ್ಕೊಂಡಿದ್ದೆ, ಅದಕ್ಕ ಸ್ವಲ್ಪ ಲೇಟ್ ಆಗಿ ಎದ್ದೆ. ಅಡ್ಗೆನೂ ಸಹ ಲೇಟ್ ಆಯ್ತು. ನನ್ನ ಮಗಳ ಸ್ಟೈಲ್ ನೋಡ್ರಿ, ಸ್ವಲ್ಪ ಪಪ್ಪ ಪಪ್ಪ ಅಂತ ನಡ್ಸ್ಯಾಡ್ರಿ.
ಫ್ರೆಂಡ್ಸ್, ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಾಯಂಕಾಲ ಟೈಮ್ದಾಗ ನಾವು ಟೆರೆಸಿಗೆ ಬಂದಿದ್ವಿ. ನನ್ನ ಹಸ್ಬೆಂಡ್, ನಾನು ಹಾಗೆ ನನ್ನ ಮಗಳು ಮೂವರು ಬಂದಿದ್ವಿ. ನನ್ನ ಮಗಳದು ಸೈಕಲ್ ತೊಗೊಂಡು ಬಂದಿದ್ವಿ. ಸೈಕಲ್ ಮೇಲೆ ಕೂರಿಸ್ಬಿಟ್ಟು ಅವ್ರ ಪಪ್ಪ ಅವಳಿಗೆ ಸುತ್ತಾಡಿಸ್ತಿದ್ರು ಇಲ್ಲೇ. ತುಂಬ ದಿನ ಆಯಿತು ಟೆರೆಸಿಗೆ ಬಂದಿರಲಿಲ್ಲ. ಜಾಸ್ತಿ ಟೆರೆಸಿಗೆ ಬರೋದಿಲ್ಲ, ಹೀಗೆ ಯಾವಾಗಾದ್ರೂ ಬರ್ತೀವಿ. ಕೆಲವೊಂದ್ಸಲ ಬೇಜಾರಾದಾಗ ಇಲ್ಲಿ ಬಂದು ನಿಂತ್ರೆ, ಇಲ್ಲಿ ವ್ಯೂ ನೋಡ್ತಾ ಇದ್ರೆ ಎಲ್ಲ ಮರ್ತು ಹೋಗ್ತದ್ರಿ. ಸುತ್ತಮುತ್ತ ವ್ಯೂ ಭಾಳ ಚಂದ ಅದ್ರಿ. ಅವತ್ತು ಕೂಡ ಕ್ಲೈಮೇಟ್ ತುಂಬ ಚೆನ್ನಾಗಿತ್ರಿ. ಮಳಿ ಅದೇ ಜಸ್ಟ್ ಬಂದು ಹೋಗಿತ್ತು. ನಾವು ಟೆರೆಸಿಗೆ ಬಂದಿದ್ವಿ. ಸುತ್ತ ನೋಡೋಕೆ ವ್ಯೂನು ಮಸ್ತ್ ಇತ್ತು. ಹಾಗೆ ವಾತಾವರಣ ತುಂಬ ಚೆನ್ನಾಗಿತ್ತು, ಕೋಲ್ಡ್ ಆಗಿತ್ತು ವಾತಾವರಣ ಕೂಡ. ಇಲ್ಲಿ ಜಾಸ್ತಿ ಗರ್ಮಿ ರೀ. ಈ ಥರ ಕೋಲ್ಡ್ ಇದ್ರೆ ನಾವು ಜಾಸ್ತಿ ಹೊರಗೆ ಬರ್ತೀವಿ, ಯಾಕಂದ್ರೆ ಇಲ್ಲಿ ಸಮುದ್ರ ಅದ, ಹಾಗಾಗಿ ಸ್ವಲ್ಪ ಗರ್ಮಿ ಜಾಸ್ತಿನೇ ಆದ್ರಿ ಇಲ್ಲಿ.
ಫ್ರೆಂಡ್ಸ್, ಇವಾಗ ಸಂಜೆ ಊಟಕ್ಕಂತ ಹೇಳಿ ರೆಡಿ ಮಾಡ್ಲತ್ತೀನಿ. ನಾನು ಸ್ವಲ್ಪ ಪಕೋಡ ಮಾಡ್ಬೇಕಂತ ಮಾಡ್ಲತ್ತೀನಿ. ಸ್ವಲ್ಪ ಎಣ್ಣೆ ಮಧ್ಯಾಹ್ನದಾಗ ಬಜ್ಜಿ ಮಾಡಿದ್ದೆ, ಅದು ಎಣ್ಣೆ ಉಳ್ದಿತ್ತು. ಅದೇ ಎಣ್ಣೆಗೆ ಇನ್ನೊಂದ್ ಸ್ವಲ್ಪ ಸೈಡ್ ಡಿಶ್ ಆಗಿ ಪಕೋಡ ಮಾಡ್ಕೋಬೇಕಂತ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಿ. ಈ ಹಿಟ್ಟನ್ನು ಸ್ವಲ್ಪ ಸೋಸಿ ಇಟ್ಕೊಂಡಿನಿ. ಇವಾಗ ಪಕೋಡ ಮಾಡಕ್ ಬರ್ರಿ.
ಮಧ್ಯಾಹ್ನ ಮಾಡಿರೋ ರೈಸ್ ಸ್ವಲ್ಪ ಇತ್ತು, ಹಾಗಾಗಿ ಅದಕ್ಕೆ ಸೈಡ್ ಡಿಶ್ ಆಗಿ ನಾನು ಸ್ವಲ್ಪ ಈರುಳ್ಳಿ ಪಕೋಡ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸಿ ನಾನು ಡೈಲಿ ನನ್ನ ರುಟೀನ್ ಏನಿರುತ್ತೆ ನೈಟಲ್ಲಿ ಅಂದರೆ ಸ್ವಲ್ಪ ಕಡಲೆ ಬೀಜ ಹಾಗೆ ಗೋಂದ್ ಮತ್ತು ಡ್ರೈ ಫ್ರೂಟ್ಸ್ ನೆನೆ ಹಾಕಿಡ್ತೀನಿ. ಗೋಂದ್ ತಿಂದು ಅಭ್ಯಾಸ ನನ್ನ ಹಸ್ಬೆಂಡ್ಗೆ, ಡೈಲಿ ತಿಂತಾರವರು, ಹಾಗಾಗಿ ಅವರಿಗೆ ಗೋಂದ್ ನೆನೆ ಇಡ್ತೀನಿ. ಹಾಗೆ ಸ್ವಲ್ಪ ಕಡಲೆ ಬೀಜ, ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿ ನನ್ನ ಡೇನ ನಾನು ಮುಗಿಸ್ತೀನಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ರುಟೀನ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye friends.